ಈ ವಾರ ಯಾರು ಕೂಡ ಮಿಸ್ ಮಾಡಬಾರ್ದು, ಯಾಕೆಂದ್ರೆ Saregamapa ದಲ್ಲಿ ದ್ಯಾಮೇಶ್ ಅವರ ಹಾಡು ತುಂಬಾನೇ ಚೆನ್ನಾಗಿರುತ್ತೆ. ಇವತ್ತು ತುಂಬಾ ಒಂದು ಪರ್ಫಾರ್ಮೆನ್ಸ್ ಎಲ್ಲವೂ ಕೂಡ ವೈರಲ್ ಆಗ್ತಾ ಇದೆ. ಯಾಕೆಂದ್ರೆ ಬಾಗಲಕೋಟೆಯಲ್ಲಿ ಚಿತ್ರೀಕರಣವನ್ನ ಮಾಡಿರುವಂತದ್ದು Saregamapa ಅದ್ಭುತವಾದಂತಹ ಶೋ. ಇದರಲ್ಲಿ ಚಿತ್ರೀಕರಣ ಮಾಡ್ಬೇಕು ಅಂತಾನೆ ಬಾಗಲಕೋಟೆಗೆ ಹೋಗ್ತಾರೆ. ಅಲ್ಲಿ ಜನರ ಸಮ್ಮುಖದಲ್ಲಿ ಹಾಡನ್ನು ಹೇಳ್ತಾರೆ. ದ್ಯಾಮೇಶ್ ಸೇರಿದಂತೆ ಎಲ್ಲಾ ಕಂಟೆಸ್ಟೆಂಟ್ಸ್ ಗಳ ಪರ್ಫಾರ್ಮೆನ್ಸ್ ನೆಕ್ಸ್ಟ್ ಲೆವೆಲ್ ಇರುತ್ತೆ. ದೊಡ್ಡದಾಗಿರುವಂತಹ ಸೆಟ್ ಅನ್ನ ಹಾಕ್ತಾರೆ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ಕ್ರೌಡ್ ಕೂಡ ಸೇರಿರ್ತಾರೆ. ದ್ಯಾಮೇಶ್ ಅವರು ಏಕಲವ್ಯ ಒಂದು ಸಿನಿಮಾದಿಂದ ಒಂದು ಅನಿತಾ Song ಅನ್ನ ಆಡ್ತಾರೆ. ನಿಜಕ್ಕೂ ಕೂಡ ಸೂಪರ್. ಜಡ್ಜಸ್ ಗಳು ಕಂಪ್ಲೀಟ್ ಆಗಿ ಇಂಪ್ರೆಸ್ ಆಗೋದ್ರು. ಅರ್ಜುನ್ ಜನ್ಯ ಅವರು, ವಿಜಯ್ ಪ್ರಕಾಶ್ ಅವರು ಕೂಡ ಸ್ಟೇಜ್ ಗೆ ಬರ್ತಾರೆ. ಒಂದು ಸೂಪರ್ ಡೂಪರ್ ಧಮಾಕ ಪರ್ಫಾರ್ಮೆನ್ಸ್ ಅನ್ನ ದ್ಯಾಮೇಶ್ ಅವರು ಕೊಟ್ಟಿದ್ದಾರೆ. ಒನ್ಸ್ ಮೋರ್, ಒನ್ಸ್ ಮೋರ್ ಅಂತ ಕೂಡ ಜನರು ಕೂಗಕ್ಕೆ ಶುರು ಮಾಡ್ತಾರೆ. ಆ ರೀತಿ ಆಡಿದ್ದಾರೆ. ಸೊ ಹೀಗಾಗಿ ಈ ವಾರ ಖಂಡಿತವಾಗಿಯೂ ಕೂಡ ಎಂಜಾಯ್ ಮಾಡಬಹುದು. Saregamapa ಶೋನ ಮಿಸ್ ಮಾಡದೆ ನೋಡ್ಬೇಕಾಗತ್ತೆ. ದ್ಯಾಮೇಶ್ ಅವರ ಹಾಡು ನಿಮ್ಗೂ ಕೂಡ ಇಷ್ಟ ಆಗ್ತೀಯಾ? ಇವರ ಪರ್ಫಾರ್ಮೆನ್ಸ್ ಅನ್ನ ನೋಡ್ತಿದ್ರೆ ಖಂಡಿತವಾಗಿಯೂ ಕೂಡ ಫೈನಲ್ ಗೆ ಹೋಗುವಂತ ಎಲ್ಲಾ ಪೊಟೆನ್ಶಿಯಲ್ ದ್ಯಾಮೇಶ್ ಅವರಿಗೆ ಇದೆ. ಅಷ್ಟು ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ದಾರೆ, ಇಷ್ಟಪಟ್ಟಿದ್ದಾರೆ. ಜಡ್ಜಸ್ ಗಳು ಮೆಚ್ಚುಗೆಯ ಮಾತನ್ನ, ಲೈಕ್ ಅನ್ನ ಸಹ ಮಾಡಿದ್ದಾರೆ. ಎಲ್ರೂ ಕೂಡ ಅಷ್ಟೇನೆ ದ್ಯಾಮೇಶ್ ಅವರಿಗೆ ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ. ಮುಗ್ಧ ಹುಡುಗ ಮತ್ತೆ ತುಂಬಾನೇ ಕಡು ಬಡತನದಿಂದ ಬಂದಂತವ್ರು. ಹಾಡು ಅಂದ್ರೆ ಇವರಿಗೆ ಸಂಗೀತ ಅಂದ್ರೆ ಪಂಚ ಪ್ರಾಣ. ಹಾಗಾಗಿ ಇವರು ವಿನ್ ಆದ್ರೆ ಎಷ್ಟು ಖುಷಿ ಪಡ್ತಾರೋ ನಿಜಕ್ಕೂ ಕೂಡ ಸಾಧ್ಯನೇ ಇಲ್ಲ ಅದನ್ನ ಮಾತಿನಲ್ಲಿ ಹೇಳೋಕೆ.